ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಈ ಒಂದು ಮಾಹಿತಿಯ ಉದ್ದೇಶಪೂರ್ವಕವಾಗಿ ಏನು ತಮ್ಮ ಹತ್ತಿರದಲ್ಲಿರುವಂಥ ಬ್ಯಾಂಕಿನ ಚೆಕ್ಕುಗಳಿಗೆ ಸಂಬಂಧಪಟ್ಟಂತೆ ಅವುಗಳ ಒಂದು ರೀತಿ ಕ್ಲಿಯರಿಂಗನ್ನು ಕೂಡ ನೀಡ್ತಿರುವಂಥದ್ದು. ಹಾಗಾಗಿ ಇನ್ನು ಮುಂದೆ ಬ್ಯಾಂಕಿನ ಚೆಕ್ಕುಗಳನ್ನು ಅದೇ ಅವತ್ತಿನ ಆ ಒಂದು ದಿನದಂದು ಪಾಸ್ ಮಾಡಲಾಗುವಂಥದ್ದು. ಯಾಕಂದರೆ ಅವತ್ತಿನ ಆ ಒಂದು ದಿನದಲ್ಲಿಯೇ ಒಂದು ರೀತಿ ಕ್ರೆಡಿಟನ್ನು ಕೂಡ ಲಭಿಸುವಂಥದ್ದು. ಹೀಗಾಗಿ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಮೂರನೇ ತಾರೀಕಿನಿಂದ ಆ ಒಂದು ಬ್ಯಾಂಕಿನ ಚೆಕ್ಕುಗಳನ್ನು ಮೂರು ಗಂಟೆಯ ಒಳಗಾಗಿ ಪಾಸ್ ಮಾಡಲಾಗುವಂಥದ್ದು. ಹಾಗಾಗಿ ಗ್ರಾಹಕರಿಗೆ ಕೆಲವೇ ಗಂಟೆಗಳಲ್ಲಿ ಒಂದು ರೀತಿ ಕ್ರೆಡಿಟ್ ಅನ್ನು ಕೂಡ ಲಭಿಸುವಂಥದ್ದು. ಇದರಲ್ಲಿ ಸ್ಪಷ್ಟವಾಗಿ ನೀವು ಏನು ತಿಳ್ಕೊಳ್ಬೇಕಂದ್ರೆ, ತ್ವರಿತವಾಗಿರತಕ್ಕಂಥ ಒಂದು ರೀತಿಯ ಹಣದ ಲಭ್ಯತೆ ಆಗಿರಬಹುದು, ಅದರಿಂದ ಹೆಚ್ಚಿನ ಅನುಕೂಲಕರವಾಗುವಂಥದ್ದು, ಆನಂತರ ಕಡಿಮೆ ಆಗುವಂಥ ವಿಳಂಬವನ್ನು ಕೂಡ ಆಗಿರಬಹುದು. ಆದರೆ ನಿಮ್ಮಲ್ಲಿ ಒಂದು ರೀತಿ ಸ್ಪಷ್ಟವಾಗಿರುವಂಥ ಮಾಹಿತಿ ಏನಂದರೆ, ಚೆಕ್ಕುಗಳ ಒಂದು ರೀತಿ ಬೌನ್ಸನ್ನು ತಪ್ಪಿಸಲಿಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಒಂದು ರೀತಿ ಬ್ಯಾಂಕಿನ ಬ್ಯಾಲೆನ್ಸನ್ನು ಕೂಡ ಇರಿಸಬೇಕಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಿಮ್ಮ ಹತ್ರ ಹೆಚ್ಚಿನ ಮಾಹಿತಿ ಬೇಕಾದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಸಂಬಂಧಪಟ್ಟಿರುವಂತೆ ಅದರ ಒಂದು ವೆಬ್ಸೈಟನ್ನು ಕೂಡ ನನ್ನ ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ. ನಾನು ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ.